ಈ ಈ ವೇದಿಕೆಯ ಮುಖಾಂತರ ನಮಗೆ ತಿಳಿಸೋದೇನೆಂದರೆ, ನಾವು ಕರ್ನಾಟಕದಲ್ಲಿ ರಾಜ್ಯದಲ್ಲಿ ನಾವು ನಾಲ್ಕು ಲಕ್ಷ ಐವತ್ತು ಸಾವಿರ ನಿವೃತ್ತ ನೌಕರರು ಇದ್ದೇವೆ. ಅದರಲ್ಲಿ ಈ ನಲವತ್ನಾಲ್ಕು ನಾಲ್ಕು ಲಕ್ಷ ಐವತ್ತು ಸಾವಿರ ನಿವೃತ್ತ ನೌಕರರಲ್ಲಿ ಒಂದು ಏಳು ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ನಿವೃತ್ತಿಯಾದಂಥ ನೌಕರರ ಸಂಖ್ಯೆ ಇಪ್ಪತ್ತಾರು ಸಾವಿರದ ಎ ಇಪ್ಪತ್ತಾರು ಸಾವಿರದ ಎರಡು ನೂರ ಇಪ್ಪತ್ತ್ಮೂರು ಇದ್ದು, ಇವರಿಗೆ ಇಪ್ಪತ್ತಾರು ಸಾವಿರದ ಎರಡು ನೂರ ಇಪ್ಪತ್ತ್ಮೂರು ಇದ್ದವರಿಗೆ ಇವರಿಗೆ ಏಳನೇ ವೇತನದ ಆಯೋಗದ ಆರ್ಥಿಕ ಆರ್ಥಿಕ ನಷ್ಟ ಆಗಿದೆ. ಇವರಿಗೆ ಏಳನೇ ವೇತನ ಆಯೋಗದ ನಷ್ಟ ಆಗಿದ್ದ ಕಾರಣ ಆರನೇ ವೇತನದ ಹಳೆಯದು ಆರನೇ ವೇತನದ ಆಯೋಗದ ಆರ್ಥಿಕ ನ ಕೊಟ್ಟಿದ್ದಾರೆ. ಆ ಒಂದು ಉದ್ದೇ ನಷ್ಟ ಆದ ಕಾರಣ ನಾವು ಏಳನೇ ವೇತನ ಆಯೋಗದ ಒಂದು ಅನುಷ್ಠಾನದ ಆದೇಶದಂತೆ ಈ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ನೌಕರಿಗೆ ಒಂದು ಆದೇಶ ಮಾಡ್ಬೇಕಂತೇಳಿ ನಾವು ಕರ್ನಾಟಕ ನಿವೃತ್ತ ವೇದಿಕೆಯ ಮುಖಾಂತರ ಸತತವಾಗಿ ನಾಲ್ಕು ತಿಂಗಳಿಂದ ಹಿಡಿದು ನಾವು ರಾಜ್ಯದ ಅನೇಕ ಶಾಸಕರಿಗೂ, ಜಿಲ್ಲಾ ವಿಧಾನ ಪರಿಷತ್ತಿನ ಸದಸ್ಯರಿಗೂ ಹಾಗೂ ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಿಗೂ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೇವೆ. ಆದರೂ ಕೂಡ ಇವರು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ಕಡೆಗೆ ಗಮನ ಹರಿಸಿಲ್ಲ. ಆ ಉದ್ದೇಶದಿಂದ ನಾವು ಏನು ಮಾಡಿದ್ದೇವಪ್ಪ ಅಂದ್ರೆ, ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಂಗಳೂರಿನಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ರಾಜ್ಯ ಮಟ್ಟದ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಆ ಒಂದು ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ನೌಕರರು ಹತ್ ಹನ್ನೆರಡರಿಂದ ಹದಿನಾಲ್ಕು ಸಾವಿರದ ನೌಕರರು ಒಗ್ಗೂಡಿ ಒಂದು ಪ್ರತಿಭಟನೆ ಮಾಡಿ ಅಲ್ಲಿಯೂ ಕೂಡ ಒಂದು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಆದರೂ ಕೂಡ ನಮ್ಮ ಒಂದು ನಿವೃತ್ತ ನೌಕರರ ವೇದಿಕೆಗೆ ಅವರು ಗಮನ ಹರಿಸ್ತಾ ಇಲ್ಲ. ಮತ್ತು ಅದಲ್ಲದೆ ಆ ಮತ್ತು ಮತ್ತು ನಾವು ಪ್ರತಿಯೊಂದು ಪ್ರತಿ ರಾಜ್ಯದಲ್ಲಿಯೂ ಕೂಡ ಪ್ರತಿ ಜಿಲ್ಲಾಧಿಕಾರಿಯ ಮುಖಾಂತರ ಒಂದು ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ಒಂದು ದಿನದ ಒಂದು ಸಾಂಕೇತಿಕ ಧರಣಿಯನ್ನು ಕೂಡ ಮಾಡಿದ್ದೇವೆ. ಆ ಆ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳು ಕೂಡ ಮನವಿ ಸಲ್ಲಿಸಿದ್ದೇವೆ. ಆದರೂ ಕೂಡ ಅವರು ನಮಗ ನಮ್ಮ ನಿವೃತ್ತ ನೌಕರ ವೇದಿಕೆಗೆ ಸ್ಪಂದನೆ ಮಾಡ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ಮತ್ತೆ ನಾವು ಎಲ್ಲಪ್ಪ ಅಂದ್ರೆ ಪುರ ಒಂದು ರಾಜ್ಯ ಮಟ್ಟದಲ್ಲಿಯೂ ಕೂಡ ಒಂದು ಬೆಳಗಾವಿ ಅಭಿ ಈಗ ಬೆಳಗಾವಿಯಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ನಾವು ಏನಪ್ಪ ಅಂದ್ರೆ ರಾಜ್ಯದ ವಿವಿಧ ಮೂಲೆಗಳಿಂದ ನಿವೃತ್ತ ನೌಕರರು ನಾವು ಒಟ್ಟ ಈ ಬರೀ ನಾವು ಬರೀ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಏನು ನಾವು ಆರನೇ ವೇತನದ ನಮಗೇನು ನಷ್ಟವಾಗಿದೆ ಅಷ್ಟೇ ಸಂಖ್ಯೆ ಅಲ್ಲ, ನಾವು ಇಡೀ ನಮ್ಮ ರಾಜ್ಯದಲ್ಲಿ ನಮ್ಗೆ ವಿ ಬಂಧು ಮಿತ್ರರ ಜೊತೆಗೆ ವಿವಿಧ ಸಂಘ ಸಂಸ್ಥೆಗಳ ಒಂದು ಜೊತೆಗೆ ನಾವು ಏನಪ್ಪ ಅಂದ್ರೆ ಕನಿಷ್ಠ ಐವತ್ತು ಸಾವಿರದಿಂದ ಹಿಡ್ಕೊಂಡು ಒಂದು ಲಕ್ಷದವರೆಗೂ ಕೂಡ ಒಂದು ಅಲ್ಲಿ ನಿವೃತ್ತ ನೌಕರರ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ಒಂದು.
ಗುಲ್ಬರ್ಗ ಜಿಲ್ಲೆಯ ಸಂಚಾಲಕ ಗುಲ್ಬರ್ಗ ಜಿಲ್ಲಾ ಸಂಚಾಲಕ ಶ್ರೀ ನಾಗಪ್ಪ ನಿಲೋಗಿ ಹಾಗೂ ನಮ್ಮ ರಾಜ್ಯ ಪ್ರಧಾ ಸಂಚಾಲಕರ ಶ್ರೀ ಗುರಣ್ಣ ಉಂಟಿ ಸರ್ ಹಾಗೂ ಕಾಳಗಿ ತಾಲೂಕಿನ ಸಂಚಾಲಕ ಶ್ರೀ ನಾಗಣ್ಣ ಹಬಾಳ್, ಶಾಬಾದ್ ತಾಲೂಕಿನ ಕಾ ಸಂಚಾಲಕ ಶ್ರೀ ಶಶಿಧರ್ ಪಾಟೀಲ್ ಹಾಗೂ ಚಿತ್ತಾಪುರದ ಸಂಚಾಲಕರಾದ ಶ್ರೀ ಮೋಹನ್ ಜಿ ರಾಠೋಡ್. ಇವತ್ತು ನಾವು ಕರ್ನಾಟಕ ರಾಜ್ಯದಾದ್ಯಂತ ತುಂಬ ಎಲ್ಲ ಶಾಸಕರು, ಎಮ್ ಎಲ್ ಎಗಳು, ಮಂತ್ರಿಗಳಿಗೆ ಎಲ್ಲ ಜಿಲ್ಲೆಯಲ್ಲಿ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಆದರೆ ನಾವು ಕನಿಷ್ಠ ಅಂದ್ರೆ ಡಿ ದರ್ಜೆ ಏಳು ಏಳು ಲಕ್ಷ, ಬಿ ಬಿ ಒ ಸಾಬ್ರಿಗೆ ಇಪ್ಪತ್ತು ಲಕ್ಷ ಲಾಸ್ ಆಗ್ಲಾಗತ್ತೆ. ಆದ್ರೆ ದಯಮಾಡಿ ಈ ನಮ್ಮ ಹಿರಿಯ ಜೀವಿಗಳಿಗೆ ಇದು ನಮ್ಮ ಮುಖ್ಯಮಂತ್ರಿಗಳು ಎಲ್ಲರೂ ಮನವಿಗೆ ಸ್ಪಂದಿಸಿ ಇದು ಏಳನೇ ವೇತನ ಜಾರಿ ಮಾಡ್ತಾರಂತ ಹೇಳಿ ನಮ್ಮ ನಂಬಿಕೆದ. ಆದ್ರೆ ನಾವು ಶಾಂತಿ ರೀತಿ ಹೋರಾಟ ಮಾಡ್ತಿದ್ದೇವೆ. ಯಾಕಂದ್ರೆ ನಾವೆಲ್ಲ ಅರವತ್ತು ವರ್ಷ ಮೇಲ್ಪಟ್ಟವರು ಇದ್ದೀವಿ. ಆದ್ರೆ ನಾವೇನು ಉಗ್ರ ಹೋರಾಟ ಮಾಡೋದಿಲ್ಲ, ಆದ್ರೆ ಶಾಂತಿ ರೀತಿ ಮಾಡ್ತೀವಿ. ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಇಡೀ ಜಿಲ್ಲೆಯಾದ್ಯಂತ ತುಂಬ ನಾವು ಮನವಿ ಪತ್ರ ಸಲ್ಲಿಸ್ತೀವಿ. ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲರೂ ಈ ನಮ್ಮ ಮನವಿಗೆ ಸಲ್ ಸ್ಪಂದಿಸಿ ಏಳನೇ ಥರ ಜಾರಿಗೆ ಮಾಡಬೇಕೆಂದು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಎರಡು ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತೆರಡರವರೆಗೆ ನಿವೃತ್ತಿ ನೌಕರರು ಆದ ನಮಗೆ ಆರನೇ ವೇತನ ಮಾತ್ರ ಅದರದ್ದು ಬೆನಿಫಿಟ್ ಮಾಡಿದ್ದಾರೆ. ಆದರೆ ಈ ಏಳನೇ ವೇತನ ಎಲ್ಲರಿಗೂ ಅನ್ವಯ ಆಗ್ಯದ, ನಮ್ಮ ನಿವೃತ್ತಿ ನೌಕರರಿಗೆ ಅನ್ವಯ ಆಗಿಲ್ಲ. ಆದ ಕಾರಣ ಈಗ ಅದರಿಂದ ನಮ್ಮ ನಿವೃತ್ತಿ ನೌಕರರಿಗೆ ಈ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತೆರಡರವರೆಗೆ ಬಹಳ ಅನ್ಯಾಯ ಆಗಿದೆ. ಯಾಕಪ್ಪ ಅಂತಂದ್ರೆ ಈಗ ಸಿ ಗ್ರೂಪ, ಡಿ ಗ್ರೂಪನವರಿಗೆ ಸಾಕಷ್ಟು ಹತ್ತು ಲಕ್ಷ ಹನ್ನೆರಡು ಲಕ್ಷವರೆಗೂ ಕೂಡ ಅನ್ಯಾಯ ಆಗಿದೆ ಈ ಇದನ್ನಿಂದ. ಅದಕ್ಕೆ ಏಳನೇ ವೇತನ ಏನಪ್ಪ ಅಂದ್ರೆ ಜಾರಿಗೊಳಿಸಿ ನಮ್ಮ ನಿವೃತ್ತ ನೌಕರರಿಗೆ ನಮ್ಮ ಬೇಡಿಕೆಗಳನ್ನು ಇವರು ನಮ್ಮ ಎಲ್ಲ ನಮ್ಮ ಜಿಲ್ಲಾ ಸಂಚಾಲಕರು ಮತ್ತು ರಾಜ್ಯ ಸಂಚಾಲಕರು ಮತ್ತು ರಾಜ್ಯ ಸಂಚಾಲಕರಾದ ಬಿಸ್ರೊಟ್ಟಿಯವರು ಹಾಗೂ ಷಣ್ಮುಖಯ್ಯವರು ಅವರಿಗೆ ಹಾಗೂ ಸಜ್ಜನ ಅಶೋಕ್ ಸಜ್ಜನ ಅವರಿಗೂ ಕೂಡ ನಾವು ಎಲ್ಲ ಮನವಿ ಪತ್ರ, ಅವರು ಕೂಡ ಮುಖ್ಯಮಂತ್ರಿಗಳ ಅಂದ್ರೆ ರಥಯಾತ್ರೆಯ ಮೂಲಕ ಹೋಗಿ ಅವರಿಗೆ ಭೇಟಿಯಾಗಿ ಅವರು ಮನವಿಯನ್ನು ಸಲ್ ಸಲ್ಲಿಸಿರುತ್ತಾರೆ. ಆ ಮನವಿಗೆ ಮುಖ್ಯಮಂತ್ರಿಗಳು ಕೂಡ ನಾನು ಇದನ್ನು ಈಗ ಗುರುತಾಗಿದೆ, ಎಲ್ಲರೂ ಮನವಿ ಪತ್ರ ಸಲ್ಲಿಸಿದ್ರಿ, ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ ಕಾರಣ ಈಗ ಈಗ ಇದರ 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 ಜೊತೆಗೆ ನಮಗೆ ಕಮ್ಯುಟೇಷನ್ ಕೂಡ ಭಾಳ ಲಾಸ್ ಆಗ್ಯದ. ಕಮ್ಯುಟೇಷನು, ಡಿ ಸಿ ಆರ್ ಜಿ ಹಾಗೂ ಇ ಎಲ್ಗಳು ಕೂಡ ಬೇಸಿಕ್ ಚೇಂಜ್ ಆಗ್ತವ. ಆದ ಕಾರಣ ಆದಷ್ಟು ಇವು ಬೇಡಿಕೆಗಳನ್ನು ಈಡೇರಿಸ್ತಾರ ಅಂತ ನಮ್ಮ ನಾವು ಎಲ್ಲ ಜಿಲ್ಲಾ ಜಿಲ್ಲಾ ವತಿಯಿಂದ ನಾವು ಎಲ್ಲರೂ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.